ಅಲೆಲೇಲೆ ಕಳ್ಳಿ ಬಂದ್ಯಾ ಬಂಗಾರದ ಗೊಂಬಿ.
ಗೌಡ್ರ ಬಂದ ಬಿಟ್ಟಿರಳ.
ನನ್ನ ಚಂದಾನ ಚಲುವಿನ ನೋಡ್ದ ಇರಾಕ ನನ್ನ ಕೈಲೆ ಸಾಧ್ಯ ಇಲ್ಲ ಇಲ್ಲ. ಹೌದ್ರಿ ಗೌಡ್ರ, ಈ ಚಲುವಿನ ನೋಡ್ದ ಇರಾಕ ಸಾಧ್ಯನ ಇಲ್ಲ. ಬಂಗಾರದ ಗೊಂಬೆ ನನ್ನ ಹಾಡು ಕೇಳಮ್ಮ, ಓಹೋ ಓಹೋ, ಬಂಗಾರದ ಗೊಂಬೆ ನನ್ನ ಹಾಡು ಕೇಳಮ್ಮ, ಹೂವಿಗೆ ಸೂಜಿದಾರ ಹಳ್ಳಿ ಹಾಡಮ್ಮ.
ಏಕೋ ಕಾಣಿ ನಂಗೆ ನಾಚಿಕೆ ಆಗುತ್ತೆ, ನಂಗೆ ನಾಚಿಕೆ ಆಗುತ್ತೆ, ನಂಗೆ ನಾಚಿಕೆ ಆಗುತ್ತೆ.
ಚಲುವೆಯ ಅಂದದ ಮುಖಕ್ಕೆ.
ಆ, ಸತ್ನೆ ಯವ್ವ ಸತ್ನೆ.
ಹೇಳ್ರಿ ಗೌಡ್ರ, ಒನ್ಸ್ ಮೋರ್ ಒನ್ಸ್ ಮೋರ್. ಚಲುವೆಯ ಅಂದದ ಮುಖಕ್ಕೆ ನಗುವೇ ಕಾರಣ, ನಮ್ಮ ಗೌಡರ ಅಂದದ ಮುಖಕ್ಕೆ ಮೀಸೆ ಕಾರಣ. ಕಲ್ಲಿ ಬೆಣ್ಣೆ ತುಪ್ಪ ಜಗ್ಗು ತಿಂದಂಗ ಕಾಂತತಲ್ಲ, ಯಾಕಂದ್ರ ಮಧುರ ವಾಣಿಯಿಂದ ಹಾಡಕಿ ಇವತ್ತ್ಯಾಕ ಕತ್ತಿ ಬದ್ರದಂಗ ಒದ್ರಾಕತ್ತಿ ಕಿವ್ಯಾಗ. ಇರ್ಲಿ ಬಿಡು ಬಂಗಾರಿ, ನೆಗಡಿ ಕೆಮ್ಮು ಆಗಿರ್ಬೇಕು. ಇರ್ವಲ್ತಕ ನಾನ ಹಾಡ್ತನಿ, ನೀ ಕೇಳು. ಯಾರಿವಳು ಯಾರಿವಳು ಸೂಜಿ ಮನಿ ಕಣ್ಣವಳು, ಹೋ ಹೋ, ರಾಮನಲ್ಲಿ ತೋಟದಲ್ಲಿ ಗಮ್ಮನೆಂದು ಅರಳಿದಳು, ಹೋ ಹೋ, ಮಾತಿನಲ್ಲಿ ಕೇಳಿದರೆ ತಾಳಕ್ಕೆ ಸಿಗದು, ಹಾಡಲಿ ಕೇಳು ಅಂದದ ಸಾಲು. ಕಲ್ಲಿ ಹಾ ಇನ್ನೂ ಒಂದು ಪೆಗ್ ಹೊಡ್ದಿಲ್ಲ, ಹಿಂಗ್ಯಾಕಾಗ ಕುಂತತಿಯೋ ಮಾರಯ್ಯ. ಕ- ಕ- ಕಲ್ಲಿ ನಾನು ಹೆಂಡ್ತಿ ಕಣ್ಣಂಗ್ ಕಾಣಕ್ ಕುಂತಾಳ. ಏ ಗೌಡ್ರೆ, ಹ್ಯಾಪಿ ಮೂಮೆಂಟ್ನ್ಯಾಗ ಹೆಂಡ್ತಿನ ಯಾಕೆ ನೆನ್ಸಾಕ್ ಕುಂತೀರಿ? ಆ ತಿ- ತಿ- ತಿರ್ಕ ನೀ ಯಾವಾಗ ಬಂದಿಲ್ಲ? ನಾನ್ರಿ ಗೌಡ್ರೆ, ಯಾವಾಗ ಹೂವಿನ ಸುತ್ತಲೂ ದುಂಬಿ ತಿರ್ಕಾ ಕುಂತಿತ್ತಲ್ಲ ಅವಾಗ ಬಂದೇನ್ರಿ. ತಿರ್ಕಾ, ನಿನಗೂ ದುಂಬಿ ಆಗಾಕ ಇಷ್ಟಾನ? ಹ್ಞೂ ಹ್ಞೂ ರೀ ಗೌಡ್ರೆ, ನನಗೂ ದುಂಬಿ ಆಗೋದು ಭಾಳ ಆಸೆ ಐತ್ರಿ. ಹಂಗಾರ ನೀ ಮುಂದ್ ಬಾ, ನೀನ್ ಹಿಂದ ನಾ ಬರ್ತಾನಿ. ಈಗ ಸದ್ಯ ಆಕಿ ಒಂದು ಕೊಡ್ತಾಳ ಅದಕ್ಕ. ಹಾ, ಒಂದು ಕೊಡ್ತಾಳ, ಬರ್ರಿ ಹಂಗಾರ. ಏ ಒಂದು ಶರ್ತ್ ನೋಡಪ್ಪ, ಕಣ್ಣು ಮುಚ್ಕೊಂಡು ನಿಂದಿರ್ಬೇಕು ನೀನು. ಕಣ್ಣು ಮುಚ್ಕೋಬೇಕ್ರೆ? ಏ ನಿಮ್ಮ ಕಣ್ಣಷ್ಟ ಯಾಕ, ಏನ್ ಹೇಳಿದ್ರು ಅದನ್ನ ಮುಚ್ಕೊಂತಾನ್ರಿ. ಆಗ ನೀನ್ ನಾವ್ನ ಈಗ ಸದ್ಯ ಬರೀ ಕಣ್ಣು ಮುಚ್ಕೋ, ಆಮೇಲೆ ಆಕಿನ ಎಲ್ಲ ಮುಚ್ತಾಳ. ಸರ್ರಿ ಇತ್ತಾಗ. ರೀ ರೀ ತಿರ್ಕ, ನಿನಗ ಕಣ್ಣು ಮುಚ್ಕೋ ಅಂದ್ವಿ, ನೀ ಏನ ಗೋಣ ಹೊಳಸಿ ಅಲ್ಲ? ಏನ್ ಮಾಡ್ಲಿ ರೀ ಗೌಡ್ರ, ಅವ್ರವ್ರ ನನಗ ಕಣ್ಣು ಮುಚ್ಚ ಆಪ್ಷನ್ ಕೊಟ್ಟಿಲ್ರಿ ಯಾಪ್ನ್ಯಾಗ, ಹೆಂಗಾಗಿ ನನ್ನ ತಲೆನ ತಿರ್ಗಿಸ್ಕೊಂಡು ಬಿಟ್ಟಾನಿ. ಇರ್ಲಿ ಬಿಡ್ಲಿ ತಿರ್ಕಾ, ನೋ ಪ್ರಾಬ್ಲಮ್. ಹಾ ತಿರ್ಕಾ, ಒಂದರಿಂದ ಹತ್ತರ ಮಠ ಎಣಸ್ತಾನ ನಾನ. ಹತ್ತಂತ ಕೂಡ್ಲೇನ ನಿನಗ ಬೀಳ್ತತ್ ನೋಡು. ಆ ಬ- ಬ- ಬೀಳ್ತತ್ರೆ ಅಂದ್ರ ಹೂವು ನಿನ್ನ ಮ್ಯಾಲೆ ಬೀಳ್ತತಿ. ಹೌದನ್ರಿ ಗೌಡ್ರ, ಹಂಗಾರ ಚಲೋ ಮಾಡ್ರಿ. ಹಾ, one two three four five six seven eight nine ten.
ಆ ಲಕ್ಷ್ಮಕ್ಕ.
ಏ ಲೇ ಮಾನ್ಗೇಡಿ ತಿರ್ಕ, ಎಲ್ಲದಾರ ಅವ್ರಿಬ್ರು? ಇಲ್ಲೇ ಕಲ್ಲಿ ನಿಂತಿದ್ಲ, ಇತ್ತಾಗ ನನ್ನ ಗಂಡ ನಿಂತಂಗ ಕಾಣಿಸ್ತ ನನಗ. ಹಾ, ಎಲ್ಲದಾರ ಅವ್ರು ನೋಡಿ ಹೋದಿಲ್ಲ ನೀನ?
ಹ್ಞೂ ಹ್ಞೂ ಲಕ್ಷ್ಮಕ್ಕ. ಎಲ್ಲ ಮಿಂಡ್ರಿ ಮಗನ, ಮನ್ಯಾಗ ಬಂಗಾರದಂತ ಎರಡು ತಲೆ ಇರುವಂತ ಹೆಂಡತಿ ಇಟ್ಕೊಂಡ ಹೋಗಿ ಹೋಗಿ ಆ ಕಡೆ ಮನಿ ಕಲ್ಲಿ ಹಿಂದ್ ಬಿದ್ದಿಯಲ್ಲ, ನಿನ್ನ ತಲೆಗೆ ಏನ್ ಹೇಳ್ಬೇಕ? ರೀ ರೀ ಗೌಡ್ರ, ಯಾಕೆ ಸುಳ್ಳು ಮಾತಾಡ್ತೀರಿ? ಏ ಮುಚ್ಚಲೆ, ಅಂದಕ ನಿನಗ ಹೆಣ್ಣು ಹತ್ತಿಲ್ಲ. ಇಲ್ಲೋಡ, ನಮ್ಮ ಪಾಲಿಗೆ ಬಂದಿದ್ದು ಪಂಚಾಮೃತ ಅನ್ಬೇಕಲೇ. ನಮ್ ಹೆಂಡ್ರ ಎದ್ರ ಕಡಿಮೆ ಅದಾರ? ಹಾ ನೋಡಿಲ್ಲ ನನ್ನ ಹೆಂಡ್ತಿನ, ಒಂಥರ ಮಲ್ಲಿಕಾ ಶರಾವತ್ ಕಣ್ಣ ಕಾಣಕ್ ಕುಂತಾಳ. ಹಾ ಇಂತಹ ಸೌಂದರ್ಯವಂತ ಹೆಂಡ್ತೀರ್ನ ಇಟ್ಕೊಂಡು ಹೋಗಿ ಹೋಗಿ ಇಂಥ ಕಲ್ಲು ಮುಳ್ಳು ಎದಕ್ ಬೇಕಲ್ಲ ನಿನಗ? ಹಾ ನಿನ್ನ ಹೆಂಡ್ತಿಯಾರ ಇಬ್ಬರು ದೇವತೆಯಾರ ಇದ್ದಂಗ ಅದಾರ, ಅವ್ರಿಗೆ ಮರ್ಯಾದೆ ಕೊಟ್ಟು ಚಂದಗೆ ಬಾಳದ್ ಕಲ್ಕೋ. ನೋಡ ನೋಡ ತಿರ್ಕ, ಒಬ್ಬಾಕಿ ಲಕ್ಷ್ಮಿ ಆದ್ರ ಇನ್ನೊಬ್ಬಾಕಿ ಮಹಾಲಕ್ಷ್ಮಿ. ಅವ್ರಿಬ್ರು ಕಣ್ಣಾಗ ಒಂದ್ ಹನಿ ನೀರ್ ಬಂದ್ರು ಉದ್ಧಾರ ಆಗಂಗಿಲ್ಲ ತಿರ್ಕ, ನೀನ ಉದ್ಧಾರ ಆಗಂಗಿಲ್ಲ. ಏ ಬಿಡ್ರಿ ಗೌಡ್ರ, ಎದಕ್ ನನಗ ಆಚಾರ ಹೇಳಕ್ ಕುಂತೀರಿ? ಲಕ್ಷ್ಮಿ ಮಹಾಲಕ್ಷ್ಮಿ ಅಂತ ಯಾ ಬಾಯ್ಲೆ ಹೇಳ್ತೀರಿ? ಅವ್ರ ಎರಡು ಮಂದಿ ನನ್ನ ಪ್ರಾಣಕ್ಕ ಬಂದಿರುವಂತ ಕಂಟಕ ಕೂತು.
ತಿರ್ಕ, ಇನ್ನೂ ಒಂದು ಹೊಳ್ಳಿ ಮಾತಾಡಿದಿ ಮತ್ತೆ ಈ ಕಡೆ ಗಲ್ಲಕ್ಕೊಂದು ಬಿಗಿತೇನೆ ನಾನು. ಅಲ್ಲಲೇ ತಿರ್ಕ, ನೀ ಎಂತದ್ ಮಾಡಂಗಿರ್ಲಿ, ಪಾಪ ನನ್ನ ಈ ಗಂಡನ ಮ್ಯಾಗ ಸಂಶಯ ಪಟ್ಟು ಬಿಟ್ಟೆ ನಾನು. ದೇವರ ದಯೆಯಿಂದ ನೀ ಅಂತ ಗುರ್ತಾತ, ಇಲ್ಲಾರ ನಾವು ಗಂಡ ಹೆಂಡತಿ ವಿನಾಕಾರಣ ಜಗಳ ಮಾಡಿ ಬೇರೆ ಬೇರೆ ಹಾಕಿದ್ವಿ.
ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ.
ಲೇ ತಿರ್ಕ, ನೋಡ ನನ್ನ ಗಂಡನ್ ನೋಡಿ ಒಂದಿಟ್ಟ ಕಲ್ಕೋ. ಇವಂಗ ಅಂತದ್ ಕಲ್ಕೋ ಅಂದೇನ ಲಕ್ಷ್ಮಕ್ಕ? ಅಲ್ಲ, ಇವಂಗ ಮನ್ಯಾಗ ಏನ್ ಕಡಿಮೆ ಆಗೈತಿ? ಮುಂಜಾನೆ ಎದ್ದು ಕೂಡ್ಲೆ ಬೆಲ್ಲಚ್ಚ,
ಹೆಸರಷ್ಟ ಬೆಲ್ಲಚ್ಚ, ಅದ್ರಾಗ ಬೆಲ್ಲನೇ ಇರಂಗಿಲ್ಲ, ಬಿಸಿನೀರ್ ಕೊಡ್ತಾಳ.
ಹಿಂದಾಗಡಿಕೆ ಸುಡ ಸುಡದ ಒಂದ್ ಗಂಗಾಳ ರಾಗಿ ಗಂಜಿ,
ಅದ್ರಾಗ ರಾಗಿ ಹಿಟ್ಟ ಇರಂಗಿಲ್ಲ.
ಮಧ್ಯಾಹ್ನದಾಗ ಸುಡು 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 ರೊಟ್ಟಿ,
ಇದ್ರ ಅವನ ಇದನ್ನ ಯಾರ್ದಾರ ಮನ್ಯಾಗ ಇಸ್ಕೊಂಡು ಬಂದು ಒಲೆಯಾಗಿ ಕಿಚ್ಚನ್ಯಾಗ ಬಿಸಿ ಮಾಡಿ ಕೊಡ್ತಾಳ. ಅವೇನ ಸುಡು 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 ರೊಟ್ಟಿ ಅತ್ತಿಕಿಗೆ.
ರಾತ್ರಿ ಎರಡ್ ಗಂಗಾಳ ಅನ್ನ.
ಅನ್ನದಾಗ ಒಂದು ದಿನ ಸಾರು ಮಾಡಂಗಿಲ್ಲ. ಸಾರ್ ಮಾಡಾಕ ಕಂಡಬಟ್ಟಿ ಸಂತಿ ಹೊಕ್ಕತಿ. ಸುಡ ಅನ್ನ ಉಪ್ಪು ಹಾಕೊಂಡು ಮುಟ್ಗಿ ಮಾಡ್ಕೊಂಡು ನುಂಗ ಅಂತಾಳ.
ಇಷ್ಟೆಲ್ಲ ಹದ ಹದ ಮಾಡಿ ಇವಂಗ ಹಾಕಿ ಏನು ಸುಖ ಐತಿ ನಮಗ? ಎದಕ್ಕೆ ತಡ್ಕೊಂಡ್ ಅದೇವ ಅನ್ನೋದು ಒಂದೀಟ್ರ ತಿಳ್ಕೊಂಡಿಯೇನ? ರೀ ಗೌಡ್ರ, ಇವನ ಮನಿ ನೋಡಿದ್ರ ತಿಪ್ಪಿ ಗುಂಡಿ ಆಗೈತ್ರಿ. ನಾಯಿ ಸುದ ಇಲ್ಲಿ ಮಕ್ಕೋ ಅಂದ್ರ ಒಲ್ಲೆ ಅಂತತಿ. ಅಂತ ಮನ್ಯಾಗ ಇಬ್ಬಳಾರು ಅಷ್ಟು ಚಂದ ಬಾಳೆ ಮಾಡ್ಕೊಂಡು ಹೊಕ್ಕವಿ.
ಆ ಮನಿ ನಂದಂತ ಹೇಳಿ ಇವ್ರಿಗೆ ಹೇಳ್ದವ್ರು ಯಾರು?
ಇವಂದು ಕೋಟಿ ಕೋಟಿ ಆಸ್ತಿ ಬರ್ತೈತೆ ಅಂತ ಹೇಳಿ ಇಷ್ಟೆಲ್ಲಾನು ತಡ್ಕೊಂಡು ಹೊಂಟೇವ್ರಿ ಗೌಡ್ರ. ಇಲ್ಲಂದ್ರ ಇವನು ಬಿಟ್ಟು ಇನ್ಯಾರನ್ನೋ ಮದುವೆಯಾಗಿ ಸುಖದಿಂದ ಇರ್ತಿದ್ವಿ ರೀ ಗೌಡ್ರ.
ಈಗ ಯಾರು ಬ್ಯಾಡ ಅಂತ ಹೇಳಿ ನಿಮ್ಮ ಕಾಲ್ ಹಿಡ್ಕೊಂಡಾರ. ಯವ್ವ ತಾಯಿ, ನನ್ನ ಬಿಟ್ಟು ಯಾರನ್ನಾರ ಕಟ್ಕೊಂಡ ಹಾಳಾಗಿ ಹೋಗ್ರಿ. ತಿರ್ಕಾ ಹೆಂಡತಿ ಹುಚ್ಚ ಬಿಡ್ತಾನ ಗೌಡ್ರ? ಹತ್ತು ಬರೇ ಸಣ್ಣ ಮಕ್ಕಳಿಗೆ ಬುದ್ಧಿ ಹೇಳ್ದಂಗೆ ಹೇಳಿದ್ರಿ. ಹುಚ್ಚೊಳೆ ಮಗ ನಾನ ತಿಳ್ಕೊಲಿಲ್ಲ. ಹೆಂಡತಿ ಹುಚ್ಚು ಮಬ್ಬು ಎರಡೂ ಬಿಡ್ತ್ರಿ ಗೌಡ್ರ, ಬಿಡ್ತ.
ಕಿರ್ಕ, ನಿನ್ನ ಕಡೆ ನೆಟ್ಟಗ ಹಾಕೊಳಕ ಒಂದ್ ಕೋಟಿ ಇಲ್ಲ, ಅಂತದ್ರಾಗ ನಿನಗ ಕೋಟಿ ಕೋಟಿ ಆಸ್ತಿ ಯಾರು ಕೊಡ್ತಾರ? ಹ್ಮ್ ನೀನೇ ಊರಾಗ ತಿರ್ಕೊಂಡ ತಿಂತಿದಿ, ಕೋಟಿ ಆಸ್ತಿ ಅಂತ ಹೇಳಿ ಆ ಹುಡುಗಿನ ಮಳ್ಳು ಮಾಡಿಯನ ಮೂಳಿ.
ಲಕ್ಷ್ಮಕ್ಕ, ಕರೆ ಹೇಳ್ತೇನೆ ಯವ್ವ, ಇದ್ರಾಗ ನಂದೇನು ತಪ್ಪಿಲ್ಲ. ಎಲ್ಲ ನಿಮ್ ಗೌಡ್ರು ಮಾಡಿದ್ದು ಮಾಸ್ಟರ್ ಪ್ಲಾನ್. ಯಾ ಕೋಟಿ ಗೊತ್ತಿಲ್ಲ ಯವ್ವ ನನಗ, ಯಾ ಆಸ್ತಿ ಗೊತ್ತಿಲ್ಲ. ಇವ್ರ ಕಟ್ಟ ಕತಿನ ನಂಬಿ ಆ ಜಿಪುಣರಳ್ಳಿ ಬಿಟ್ಟು ಬೆನ್ನತ್ತಿ ನನ್ನ ಜುಲ್ಮಿ ಮಾಡಿ ಮದುವೆ ಮಾಡ್ಕೊಂಡಾಳ ಯವ್ವ ಈಕಿ. ಯಾರ್ ತಿಳಿ ಸೋಂದ್ರಿ.
ನಂದು ಇದೆಲ್ಲ ಕಟ್ಟ ಕತಿ ಅಂತ. ಹೂನ ಎಂದು ನಮಗ ಬಾಳ ಮೋಸ ಆತ ಯವ್ವ, ಮೋಸ ಆತ. ಈ ಗೌಡ್ರ, ನಿಮ್ಮನ್ನ ಎಷ್ಟು ನಂಬಿದ್ವಿ ರೀ, ನೀವ್ ಇಂತ ಮೋಸ ಮಾಡ್ತೀರಂತ ನಾವ್ ಕನಸು ಮನಸ್ಸಿನ್ಯಾಗ ನೆನ್ಸಿದ್ದಿಲ್ಲ.
ಯವ್ವ ತಾಯಿ, ನಿಮ್ಮೂರಾಗ ಬಂದು ಸಿಕ್ಕೊಂಡು ನಾವ್ ಎಷ್ಟು ಕಷ್ಟಪಟ್ಟೇವ್ ಅನ್ನೋದು ನಮಗ ಗೊತ್ತು, ಆ ದೇವ್ರಿಗೆ ಗೊತ್ತ. ನಿಮ್ಮಪ್ಪ ಮಿಂಡ್ರಿ ಮಗ ನೆಟ್ಟಗೆ ಅಡು ಕಾಲ್ ಮೇಲೆ ನಿಂದ್ರಾಕ್ ಕೊಟ್ಟಿಲ್ಲ. ಹೆಚ್ಚು ಕಡಿಮೆ ಆದ್ರ ಜೀವಂತ ನಮ್ಮ ಊರಿಗೆ ಬರ್ತೇವ ಅನ್ನೋದು ನಂಬಿಕೆ ಇದ್ದಿದ್ದಿಲ್ಲ. ನಿಮ್ಮ ಅವ್ರ ನಿಮ್ಮ ಜಿಬ್ಬರ್ನ ತಂದು ನಿಮ್ಮ ಮನ್ಯಾಗ ನಮಗ್ ಮಾಡಿದ್ದು ನೋಡಿದ್ರ ನಿನ್ನ ನನ್ನ ಹೆಂಡತಿ ಅಂತ ನನ್ನ ಜೊತೆಗೆ ಇಟ್ಕೋಬಾರ್ದ. ಇರ್ಲಿ, ಯಾಕ ಒಂದು ಹೆಣ್ಮಗಳು ನನ್ನ ಬಯಸಿ ಬಂದಾಳಂದ್ರ ಮೋಸ ಮಾಡಬಾರ್ದು ಅಂತೇಳಿ ನೀ ಕೊಟ್ಟಂತ ಟಾರ್ಚರ್ ಎಲ್ಲ ಅನುಭವಿಸ್ಕೊಂಡು ಅದೇನಿ ನೋಡುವ. ನಂದು ನಿಂದು ಅವಂದು ಏನು ಆಸ್ತಿ ಇಲ್ಲ, ಅವ ಇದ್ದಿದ್ದು ಬಾಡ್ಗಿ ಮನಿ. ನಿಮಗಿಷ್ಟ ಇದ್ರ ಇರಬಹುದು, ಇಲ್ಲಂದ್ರ ಬಿಟ್ಟು ಹೋಗ್ಬಹುದು.
ಅದಕ್ಕಲೇ ನಿಂದು ನಮ್ಮ ಹೊಲ್ದಾಗ ಕೆಲಸ ಮಾಡವನ್ನ ಮದುವೆ ಆಗುನಂತೇಳಿ ಬಡ್ಕೊಂಡ್ಯಾ. ಹೌದಾ ನಿಂದು? I am so sorry. ನನ್ನ ಪ್ರೀತಿ ಹುಡ್ಕೋದ್ರಾಗ ತಪ್ಪು ಮಾಡಿದ್ಯಾ, ತಪ್ಪು ಮಾಡಿದ್ಯಾ. ಅಡಿ, ನೀ ಯಾರನ್ನ ಹೇಳ್ತೀಯೋ ಅವ್ರನ್ನ ಮದುವೆ ಆಗಿ ಚಂದಗೆ ಇರುನಂತ. ಬಾ ನಂದು, ನಡಿ ನಿಂದು.
ಹೋದ್ರ
ಅಯ್ಯ ಇವನ್ನ ಪಿಡಗಾಯ್ಲಿ ಯಾಡು ಗಂಡನ್ ಬಿಟ್ಟು ಹೋಗೇ ಬಿಟ್ರಲ್ರಿ.
ಅವ್ರಿಗೆ ರೊಕ್ಕ ಬಂಗಾರ ಆಸ್ತಿ ಬೇಕು, ಗಂಡು ಬ್ಯಾಡಂತ.
ಪಾಪ ಕಿರ್ಕದ ಹೆಂಡತಿ ಭಾಗ್ಯನ ಇಲ್ಲ ಅನಸ್ತತಿ.
ಲಕ್ಷ್ಮಕ್ಕ ಹೋಗ್ಲಿ ಬಿಡು, ನನ್ನ ಹಣೆ ಬಾರ್ದಾಗ ನಂದು ನಿಂದು ಇಲ್ಲ. ನನ್ನ ಹಣೆ ಬಾರ್ದಾಗ ಕಡೆ ಬಡಿ ಕಲ್ಲ ಹೋದಳ. ಕೆಲ ಮಿಂಡ್ರಿ ಮಗನ ಏನಂದಿ? ಏನಿಲ್ರಿ ಗೌಡ್ರೆ, ನಂದು ನಿಂದು ನನ್ನ ಹಣೆ ಬಾರ್ದಾಗ ಇಲ್ಲ. ನನ್ನ ಹಣೆ ಬಾರ್ದಾಗ ಇರೋರು ಕ- ಕ- ಕಡೆ ಮನಿ ಕಲ್ಲವ್ವ. ಹುಚ್ಚೊಳೆ ಮಗನ, ನಿನ್ನ ಜೀವ ನನ್ನ ಕೈಯಾಗ ಹೊಕ್ಕತಲೇ. ಲಕ್ಷ್ಮಕ್ಕ, ಗೌಡ್ರಿಗೆ ಹೇಳ, ನನಗರ ಹೆಂತ ಬಿಟ್ಟು ಹೋಗ್ಯಾಳ. ಆ ಕಡೆ ಮನಿ ಕಲ್ಲವನ್ನ ಒಟ್ಟು ಸವರ್ಸ್ಕೊಂಡ್ರ ಇವ್ರಿಗೇನ್ ತ್ರಾಸ ಆಕತಿ?
ಅವ್ರಿಗೇನ್ ತ್ರಾಸ ಆಕತಿ? ಆ ಏಕ ಕಲ್ಲಿ ನಿಮಗೇನ್ ಸಂಬಂಧ?
ಏ ಇಲ್ಲ, ನಿನ್ನ ಅವನ ಆ ಕಡೆ ಮನಿ ಕಲ್ಲಿ ಮಸಡಿ ಎಂತದೈತೆ ಅಂತ ನೋಡಿಲ್ಲ, ನನಗೆ ಯಾಕೆ ತ್ರಾಸ ಆಕತಿ?
ಅವಂಗ ಯಾರಿಷ್ಟ ಅವ್ರ ಕೂಟ್ ಹೊಕ್ಕಾನ. ಏನ ನೀನ ನೆಟ್ಟಗಿರೋದ್ ಕಲ್ಕೋ.
ಹ್ಮ್ ಅಂದಂಗ ಲಕ್ಷ್ಮಕ್ಕ, ಆ ಕಲ್ಲವನ್ ಮನಿ ಯಾವ ಓಣ್ಯಾಗೈತಿ?
ಕಲ್ಲಿ ಮನಿನ ನಮ್ಮ ಮೀನಾಕ್ಷವ್ವ ಜಂಪರ್ ಹೊಲಿಯಂಗಿಲ್ಲನ? ಅವ್ರ ಮನಿ ಲೈನ್ ಹಿಡ್ಕೊಂಡು ಲಾಸ್ಟ್ ಕಡೆ ಮನಿ ಹಾಕಿದ. ಅಲ್ಲಿ ಹೋಗಿ ಕಲ್ಲವನ್ ಮನಿ ಅಂದ್ರ ಯಾರಾದ್ರೂ ತೋರಿಸ್ತಾರ?
ಹೌದನ ಲಕ್ಷ್ಮಕ್ಕ, ಆತ್ ತಗೋರ್ವಾ.
ಎಲ್ಲ ನಿನ್ನವನ ದುಸ್ಮನ್ ಕಹಾ ಹೈ ಅಂದ್ರ ಬೋಗಲ್ ಮೇ ಹೈ ಅಂದ್ರತ ಹಂಗ್ಯಾನ ಮಗನ ನಿನಗ್ ಮಾಡ್ದೆ ತಡಿಲಿ.
ಹೌದೇ, ನೀ ಎಲ್ಲಿ ಹೊಂಟಿ?
ಆ, ಎಲ್ಲಿಲ್ಲ, ಹಂಗ ಹೊಂಟಿದ್ದೆ.
ಎಲ್ಲಿ ಹೋಗ್ಬೇಡ, ಹೊಳಿಗೆ ಜಳಕ ಮಾಡಕ್ ಹೊಂಟೆ ಓಣ್ಯಾನರೆಲ್ಲರೂ ಗಣ ಮಕ್ಕಳು ಹೆಣ್ಮಕ್ಳು ಕುಡೆ. ನಡಿ, ಹೊಳಿಗೆ ಹೋಗಿ ಬೇಷಂಗ ತಲೆ ಮೇಲೆ ನೀರ್ ಹಾಕಿ ಎರಿತೀನಿ, ಸ್ವಚ್ಛಾಗಿ ಬರುವಂತಿ.
ಹ್ಮ್.
ಇಲ್ಲಿ ನೋಡ, ಹತ್ತಿರ್ಕನ ಸವಾಸ ಬಿಟ್ಟು ಬಿಡ. ನೋಡಿದೇನ ಇಲ್ಲ, ಕಲ್ಲಿ ಗುಲ್ಲಿ ಅಂತ ಹೇಳಿ ಹಾ ಆಕಿಯಿಂದ ತಿರ್ಗ್ಯಾಡದಕ್ಕ ಅವನ ಹೆಂಡತಿ ಬಿಟ್ಟು ಹೋದ್ಲ. ಅದಕ್ಕ ಒಟ ಅವನ್ಲಿಂತ ದೂರ ಇಡ ನೀನ. ತಿರ್ಕಪ್ಪಂದು ಸಂಗತಿ ಸವಾಸ ಚಲೋ ಇಲ್ಲ ಮಾರಯ್ಯ.
ನನ್ನ ಹೊಟ್ಟೆ ಬ್ಯಾನಿ ನನಗೆ ಹತ್ತೈತಿ. ಆ ಎಷ್ಟ ಮಾಡ್ಲಿ, ತಿರಕ ಹರಿಯದವ ನಾನು, ವಯಸ್ಸು ಹೋದವ. ಆಕಿ ಎಲ್ಲಾರ ನನ್ನ ಬಿಟ್ಟು ಅವನ್ನ ಸವಸ್ಕೊಂಡು ಗಿಂಡಾಳ ಅಂತೇಳಿ ನನಗರ ಹೊಟ್ಯಾಗೆಲ್ಲ ಸಂಕಟ ಆಗಾಕತ್ತತಿ. ಬುದ್ಧಿ ಹೇಳಕ್ ಬಂದಾಳ, ಅವನ್ ಸಹವಾಸ ಮಾಡ್ಬೇಡ, ಇವನ್ ಸಹವಾಸ ಮಾಡ್ಬೇಡ ಅಂತ ಹೇಳಿ.
ಏನಂದಿ?
ಆ ನಾ ಏನಿಲ್ಲ ಮಾರೇಳ, ದುಷ್ಟರು ಕಂಡು ದೂರ ಇರ್ತಾನ ನಾನು. ಅವ್ರ ಅಂತಲೇ ಹಾಸಿ ಸುಧಾ ಅಡ್ಡಾಡವಲ್ಲ.
ಆತ್ ನಡಿ ಹೋಗೋಣ.
ನೀ ಹೋಗ ಒಂದಿಟ, ಇಲ್ಲೇ ನಂದು ಅರ್ಜೆಂಟ್ ಕೆಲಸ ಐತಿ, ಮುಗಿಸ್ಕೊಂಡವನ ಬರ್ತಾನಿ.
ನಿಂದೇ ಅರ್ಜೆಂಟ್ ಕೆಲಸ? ಏನು ಬೇಕಾಗಿಲ್ಲ. ಹೊಳಿ ಅಂತಲೇ ಪಾಪ ಕಾಯ್ಕೊಂತ ಕುಂತಾರ ಉಷ್ಟ್ರು ಗಂಡ ಮಕ್ಕಳು ಹೆಣ್ಮಕ್ಳು. ಏನ ನಡಿಯಲ್ಲ ಸರಳ ಹೇಳಾಕತ್ತಿದ್ದೆ ಕೇಳಾಕುಂತದನ.
ಹ್ಮ್.
ದೌಡ್ ಬಾ ಅಂದೆ.
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆಯೇನು ಅರಿಯಲಾರೆ, ನಿನ್ನ ಬಿಟ್ಟು ಬಾಳಲಾರೆ.
ಬಂದೇನ ಇಲ್ಲ?
ಆ ಬಂದೆ.